ತಾಯೆ ಬಾರೆ ಮೊಗವ ತೋರೆ ಕನ್ನಡಿಗರ ಮಾತೆಯೇ, ಹರಸು ತಾಯೆ ಸುತರ ಕಾಯೆ ನಮ್ಮ ಜನ್ಮದಾತೆಯೇ, ನಮ್ಮ ತಪ್ಪ ನೆನಿತು ತಾಳ್ವೆ ಅಕ್ಕರೆಯಿಂದೆಮ್ಮ ನಾಳ್ವೆ, ನೀನೆ ಕಣ ನಮ್ಮ ಬಾಳ್ವೆ ನಿನ್ನ ಮರೆಯಲೆಮ್ಮೆವು. ತನು ಕನ್ನಡ ಮನ ಕನ್ನಡ ನುಡಿ ಕನ್ನಡ ವೆಮ್ಮೆ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರವಿಚಂದ್ರ. ಎಲ್ಲರಿಗೂ RC academy YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ನಾನು ಪ್ರಾರಂಭದಲ್ಲಿ ಒಂದು ಕವಿತೆಯನ್ನು ಹೇಳಿದೆ. ಆ ಕವಿತೆಯನ್ನು ಬರೆದವರು ಎಂ ಗೋವಿಂದ ಪೈ. ಕರ್ನಾಟಕ ಏಕೀಕರಣ ಪೂರ್ವದಲ್ಲಿ ಕನ್ನಡ ತಾಯಿಯನ್ನು ಸ್ತುತಿಸಿ ಬರೆದಂತಹ ಒಂದು ಕವಿತೆ ಅದು. ಭವ್ಯ ಪರಂಪರೆಯುಳ್ಳುವಂತಹ ನಮ್ಮ ಕನ್ನಡ ನಾಡು ಅನೇಕ ಪ್ರಾಂತ್ಯಗಳಲ್ಲಿ ಹಂಚಿ ಹೋಗಿತ್ತು. ಅಂತಹ ಪ್ರಾಂತ್ಯಗಳನ್ನು ಒಗ್ಗೂಡಿಸಬೇಕು ಅನ್ನುವಂತಹ ಕನಸನ್ನು ಕಂಡವರು ಅನೇಕ ಕವಿಗಳು. ಅಂತಹ ಕವಿಗಳಲ್ಲಿ ಎಂ ಗೋವಿಂದ ಪೈ ರವರು ಸಹ ಒಬ್ಬರು. ಇಂದಿನ ತರಗತಿಯಲ್ಲಿ ನಾವು ಎಂ ಗೋವಿಂದ ಪೈಯವರ ಬಗ್ಗೆ ಸಂಕ್ಷಿಪ್ತವಾದಂತಹ ಒಂದು ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಎಂ ಗೋವಿಂದ ಪೈ ಕನ್ನಡದ ಮೊಟ್ಟ ಮೊದಲ ರಾಷ್ಟ್ರಕವಿ ಅನ್ನುವಂತಹ ಒಂದು ಬಿರುದನ್ನು ಪಡೆದವರು. ಪ್ರಾಸಪದವನ್ನು ಬಿಟ್ಟು ಪದ್ಯ ರಚಿಸಿದ ಮೊಟ್ಟ ಮೊದಲ ಕವಿಯು ಹೌದು. ಪ್ರಾಸಪದ ಅಂತಂದರೆ ನಾವು ಪದ್ಯಗಳನ್ನು ಓದುವಾಗ ಆದಿಪ್ರಾಸ, ಮಧ್ಯಪ್ರಾಸ, ಅಂತ್ಯಪ್ರಾಸ ಅಂತ ನೋಡ್ತಾ ಹೋಗ್ತೀವಿ. ಅಂತಹ ಪ್ರಾಸಪದಗಳನ್ನು ಬಳಸದೆ ಪದ್ಯವನ್ನು ರಚನೆ ಮಾಡಿದಂತಹ ಕನ್ನಡದ ಮೊಟ್ಟ ಮೊದಲ ಕವಿ ಎಂ ಗೋವಿಂದ ಪೈ ಅವರು. ಇವರು 1883ರಲ್ಲಿ ಮಂಜೇಶ್ವರ ಅಂದರೆ ಕಾಸರಗೋಡು ಜಿಲ್ಲೆಯ ಮಂಜೇಶ್ವರದಲ್ಲಿ ತಿಮ್ಮಪ್ಪೈ ಮತ್ತು ದೇವಕಿಯಮ್ಮ ಎಂಬ ದಂಪತಿಗಳ ಮಗನಾಗಿ ಜನಿಸ್ತಾ ಹೋಗ್ತಾರೆ. ಇವರು ದೇಶೀಯ ಭಾಷೆ ಅಲ್ಲದೆ ವಿದೇಶಿ ಭಾಷೆಗಳಲ್ಲಿ ಪಾಂಡಿತ್ಯವನ್ನು ಪಡೆದವರು. ಇವರು ಕವಿಯೂ ಹೌದು, ಅನುವಾದಕರೂ ಹೌದು, ಸಂಶೋಧಕರೂ ಹೌದು ಮತ್ತು ವಿಮರ್ಶಕರೂ ಹೌದು. ಇವರ ಮೊಟ್ಟ ಮೊದಲ ಕವಿತೆ ಯಾವುದಪ್ಪ ಅಂದರೆ ಸುಹಾಸಿನಿ. ಈ ಕವಿತೆಯನ್ನು ಇವರು 1900ರಲ್ಲಿ ಒಂದು ಪತ್ರಿಕೆಯಲ್ಲಿ ಪ್ರಕಟಣೆಯನ್ನು ಮಾಡ್ತಾ ಹೋಗ್ತಾರೆ. ಅದಲ್ಲದೆ ಗಿಳಿವಿಂಡು, ನಂದಾದೀಪ ಅನ್ನುವಂತಹ ಪ್ರಮುಖ ಕವನ ಸಂಕಲನವನ್ನು ರಚನೆ ಮಾಡಿದ್ದಾರೆ ಅವರು.
ವೈಶಾಖ, ಗೋಲ್ಗತ ಅನ್ನುವಂತಹ ಖಂಡಕಾವ್ಯಗಳನ್ನು ರಚಿಸಿ ಪ್ರಕಟಿಸಿದಂತಹ ಒಂದು ಕೀರ್ತಿ ಇವರಿಗೆ ಸಲ್ಲಿಸ್ತಾ ಹೋಗುತ್ತೆ. ಹೆಬ್ಬೆರಳು, ಪಾರ್ಶ್ವನಾಥ ತೀರ್ಥಂಕರ ಚರಿತೆ, ಬಾಹುಬಲಿ ಗೊಮ್ಮಟೇಶ್ವರ ಚರಿತ್ರೆ ಮೊದಲಾದ ಕೃತಿಗಳನ್ನು ಇವರು ರಚನೆ ಮಾಡ್ತಾ ಹೋಗಿದ್ದಾರೆ. 1949ರಲ್ಲಿ ಮದ್ರಾಸ್ ಸರ್ಕಾರ ಇವರ ಸಾಹಿತ್ಯ ಸೇವೆಯನ್ನು ಪರಿಗಣಿಸಿ ರಾಷ್ಟ್ರಕವಿ ಅನ್ನುವಂತಹ ಒಂದು ಬಿರುದನ್ನು ನೀಡಿ ಇವರನ್ನು ಗೌರವಿಸ್ತಾ ಹೋಗುತ್ತೆ. ಅದಲ್ಲದೆ 1950ರಲ್ಲಿ ಬೊಂಬಾಯಲ್ಲಿ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಇವರು ವಹಿಸ್ತಾ ಹೋಗ್ತಾರೆ. ಇಂತಹ ಧೀಮಂತ ಕವಿ, ವಿಮರ್ಶಕ, ಅನುವಾದಕ, ಸಂಶೋಧಕ 1963ರಲ್ಲಿ ಇಹಲೋಕವನ್ನು ತ್ಯಜಿಸ್ತಾ ಹೋಗ್ತಾರೆ. ಇಂದು ನಾವು ಕನ್ನಡದ ಧೀಮಂತ ಸಾಹಿತ್ಯ ಕವಿ ಎಂ ಗೋವಿಂದಪ್ಪಯವರ ಬಗ್ಗೆ ಸಂಕ್ಷಿಪ್ತವಾದಂತಹ ಒಂದು ಪರಿಚಯವನ್ನು ಮಾಡ್ಕೊಂಡ್ವಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಒಂದು ಬೆಲ್ ಬಟನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಯಾಕಪ್ಪ ಅಂದರೆ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನಿಮಗೆ ಬರಬೇಕಪ್ಪ ಅಂದರೆ ನೀವು ಬೆಲ್ ಬಟನನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.